ನೀವು ಈ ವರ್ಷ ಏನಾದರೂ ಕೇದಾರನಾಥ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು. ನಾವು ಈ ವಿಡಿಯೋದಲ್ಲಿ ಕೇದಾರನಾಥ್ ದೇವಾಲಯ ಯಾವಾಗ ಓಪನ್ ಆಗ್ಬೋದು ಮತ್ತು ಉಳಿದ ಚಾರ್ಧಾಮ್ ಕ್ಷೇತ್ರಗಳ ದೇವಾಲಯದ ಬಾಗಿಲು ಯಾವಾಗ ಓಪನ್ ಆಗ್ಬೋದು ಅದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈಗ ನಾವು ಮೊದಲಿಗೆ ಕೆ ಚಾರ್ಧಾಮ್ ಕ್ಷೇತ್ರಗಳ ಬಗ್ಗೆ ನೋಡೋದಾದ್ರೆ ಉತ್ತರಾಖಂಡ್ನ ನಾಲ್ಕು ಚಾರ್ಧಾಮ್ ಕ್ಷೇತ್ರಗಳಿವೆ. ಕೇದಾರ್ನಾಥ್, ಬದ್ರಿನಾಥ್, ಗಂಗೋತ್ರಿ, ಯಮುನೋತ್ರಿ. ಈ ಉತ್ತರಾಖಂಡ್ನ ನಾಲ್ಕು ಚಾರ್ಧಾಮ್ ಕ್ಷೇತ್ರಗಳು ವರ್ಷವಿಡೀ ಓಪನ್ ಇರೋದಿಲ್ಲ, ಕೇವಲ ಆರು ತಿಂಗಳುಗಳ ಮಾತ್ರ ಓಪನ್ ಇರ್ತದೆ. ಮತ್ತೆ ಆರು ತಿಂಗಳು ಕ್ಲೋಸ್ ಇರ್ತದೆ, ದೇವಸ್ಥಾನದ ಬಾಗಿಲು ಬಂದೇ ಇರ್ತದೆ. ಅಲ್ಲಿ ಹಿಮ ಬೀಳೋ ಪ್ರದೇಶದಲ್ಲಿ ಇರೋದ್ರಿಂದ ಅಲ್ಲಿ ಆ ಸಮಯದಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಆರು ತಿಂಗಳು. ಮತ್ತೆ ಆರು ತಿಂಗಳು ಓಪನ್ ಇರ್ತದೆ, ಆವಾಗ ನೀವು ಹೋಗ್ಬೋದು. ನವೆಂಬರ್ ತಿಂಗಳಲ್ಲಿ ಕ್ಲೋಸ್ ಮಾಡಲಾಗ್ತದೆ. ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಹೆಚ್ಚಾಗಿ ದೇವಾಲಯದ ಬಾಗಿಲನ್ನು ಓಪನ್ ಮಾಡಲಾಗ್ತದೆ. ಈ ವರ್ಷ ದೇವಾಲಯದ ಬಾಗಿಲು ಓಪನ್ ಆಗೋದ್ರ ಬಗ್ಗೆ ನೋಡೋದಾದರೆ ಯಮುನೋತ್ರಿನ ಮೇ ಹತ್ತರ ನಂತರ ದೇವಾಲಯದ ಬಾಗಿಲನ್ನು ತೆರೆಯಲಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಯಮುನೋತ್ರಿ, ಗಂಗೋತ್ರಿ ಮೇ ಹತ್ತರಂದೇ ತೆರೆಯಲಾಗ್ಬೋದು ಅಂತ ಹೇಳಲಾಗ್ತಾ ಇದೆ. ಇನ್ನು ಕೇದಾರನಾಥ್ ಬಗ್ಗೆ ನೋಡೋದಾದ್ರೆ ಮೇ ಹನ್ನೊಂದರಂದು ಕೇದಾರನಾಥ್ನ ಬಾಗಿಲನ್ನು ತೆರೆಯಲಾಗ್ಬೋದು ಅಂತ ಹೇಳಲಾಗ್ತಾ ಇದೆ. ಬದ್ರಿನಾಥನ್ ಕೂಡ ಮೇ ಹನ್ನೊಂದರಂದೇ ತೆರೆಯಲಾಗ್ತದೆ. ಯಮುನೋತ್ರಿ, ಗಂಗೋತ್ರಿ ಮತ್ತು ಕೇದಾರನಾಥ್ ದೇವಾಲಯದ ಬಾಗಿಲನ್ನು ತೆರೆಯುವ ದಿನಾಂಕದಲ್ಲಿ ಬದಲಾವಣೆ ಆಗ್ಬೋದು. ಅವರ ಉತ್ತರಾಖಂಡ್ ಟೂರಿಸಂ ಅವರ ವೆಬ್ಸೈಟ್ನ ಚೆಕ್ ಮಾಡ್ತಾ ಇರಿ, ಇಲ್ಲ ನೀವು ನ್ಯೂಸಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ ನಿಮ್ಗೆ, ಯಾವಾಗಾದರೂ ಅಪ್ಡೇಟ್ ಬಂದಾಗ ಸಿಗ್ತದೆ. ನಾವು ಕೂಡ ಅದ್ರ ಬಗ್ಗೆ ಬಂದಾಗ ವಿಡಿಯೋ ಮಾಡ್ತೇವೆ. ಸದ್ಯಕ್ಕೆ ಈ ದಿನಾಂಕಗಳಲ್ಲಿ ಓಪನ್ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಇದರಲ್ಲಿ ಏನಾದರೂ ಬದಲಾವಣೆ ಇದ್ರೆ ಅದರ ಬಗ್ಗೆ ಕೂಡ ನಾವು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೇವೆ. ಈ ವರ್ಷ ಚಾರ್ಧಾಮ್ ಕ್ಷೇತ್ರಗಳ ದೇವಾಲಯದ ಬಾಗಿಲನ್ನು ಮೇ ಹತ್ತರ ನಂತರವೇ ತೆರೆಯಲಾಗ್ತದೆ. ಇನ್ನು ಕೇದಾರನಾಥ್ ಯಾತ್ರೆನ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಇದರ ಹಿಂದೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ಇನ್ನು ಕೂಡ ನಾವು ಹಲವಾರು ವಿಡಿಯೋಗಳನ್ನ ಮಾಡಲಿದ್ದೇವೆ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ ನೋಡಿ, ಅಲ್ಲಿ ಕೂಡ ಜಾಯ್ನ್ ಆಗ್ಬೋದು. ನೀವು ಕೇದಾರನಾಥಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀರಾ, ಆದರೆ ನೀವು ಒಬ್ಬರೇ ಇರೋದಾದ್ರೆ ನಿಮಗೆ ಕಷ್ಟ ಆಗ್ತದಾದರೆ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ನೀವು ಬರ್ಬೋದಾಗಿದೆ. ತುಂಬ ಜನ ಈ ಸಲ ಕೇದಾರನಾಥ್ಗೆ ಪ್ಲಾನ್ ಮಾಡೋರು ಇದ್ದಾರೆ, ಅವ್ರ ಜೊತೆ ನೀವು ಹೋಗಿ ಪ್ಲಾನ್ ಮಾಡ್ಕೊಂಡು ಹೋಗ್ಬೋದಾಗಿದೆ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಕೂಡ ಜಾಯ್ನ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕಂದರೆ ನಾವು ಈ ಮುಂದಿನ ದಿನಗಳಲ್ಲಿ ಕೇದಾರನಾಥ್ನ ಹೇಗೆ ತಲುಪಬೋದು ಅನ್ನೋದ್ರ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಲಿದ್ದೇವೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.